ಆತ್ಮೀಯ ಕೇಳುಗ ಬಾಂಧವರೇ, ಇದು ನಿಮ್ಮ ನೆಚ್ಚಿನ BEC Dhwani voice of Bagalkote, ಬಾಗಲಕೋಟೆಯ BVVS Basaveshwara ತಾಂತ್ರಿಕ ಮಹಾವಿದ್ಯಾಲಯದ ಸಮುದಾಯ ರೇಡಿಯೋ. ಇನ್ನು ಮುಂದೆ ಸುವಿಚಾರ ಕಾರ್ಯಕ್ರಮ ಮೂಡಿಬರುವುದು. ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ ಚಿದಾನಂದ್ ಜಡಿಮಠ್.
ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ. 8 ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನಾಂತ ಓ ಆಧ್ಯಾತ್ಮ ಕ್ರಾಂತಿವೀರ, ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ ಎಂದು ರಾಷ್ಟ್ರಕವಿ ಕುವೆಂಪು ಅವರು ಬಸವಣ್ಣನವರ ಕುರಿತು ಹೇಳಿದ ಮಾತುಗಳು ಖಂಡಿತವಾಗಿಯೂ ಬಸವಣ್ಣನವರಿಗೆ ಒಪ್ಪುತ್ತವೆ. ಬಸವೇಶ್ವರರು ಒಬ್ಬ ವಚನಕಾರ, ಭಾರತೀಯ ತತ್ವಜ್ಞಾನಿ, ಕವಿ, ಶಿವಕೇಂದ್ರಿತ ಭಕ್ತಿ ಚಳವಳಿಯ ಸಮಾಜ ಸುಧಾರಕ. ಕೇವಲ ಒಂದು ಪ್ರದೇಶ ಮತ್ತು ಕಾಲಕ್ಕೆ ಸೀಮಿತರಾದವರಲ್ಲ, ಮಾನವ ಕುಲ ಮುನ್ನಡೆಸಿದ ನಾಯಕ, ವಚನ ಚಳವಳಿಯ ಮುಂದಾಳು, ಸಮಾನತೆಯ ಹರಿಕಾರ. ಇಂತಹ ಅಪ್ರತಿಮ ವ್ಯಕ್ತಿಯ ಕುರಿತು ತಿಳಿಯುವುದೇ ಮನಸ್ಸಿಗೆ ಹುಮ್ಮಸ್ಸು ನೀಡುತ್ತದೆ. ಜಗಜ್ಯೋತಿ ವಿಶ್ವಗುರು ಬಸವೇಶ್ವರರು ಇಂಗಳೇಶ್ವರ ಬಾಗೇವಾಡಿಯಲ್ಲಿ ಶೈವ ಬ್ರಾಹ್ಮಣ ದಂಪತಿಗಳಾದ ಮಾದರಸ ಮಾದಲಾಂಬಿಕೆಯರ ಮಗನಾಗಿ ವೈಶಾಖ ಮಾಸದ ಅಕ್ಷಯ ತೃತೀಯದಂದು ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದರೆಂದು ತಿಳಿದು ಬರುತ್ತದೆ. ಆ ದಿನವನ್ನೇ ಪ್ರತಿ ವರ್ಷ ಬಸವ ಜಯಂತಿ ಎಂದು ಆಚರಿಸುತ್ತಾ ಬರಲಾಗುತ್ತಿದೆ. ಬಸವಣ್ಣನವರು ಮೌಢ್ಯಗಳ ವಿರೋಧಿಯಾಗಿದ್ದರು. ತಮ್ಮ ಜೀವಿತಾವಧಿವರೆಗೂ ಸಮಾಜಕ್ಕೆ ಕಂಟಕವಾಗಿದ್ದ ಸಂಪ್ರದಾಯಗಳನ್ನು ವಿರೋಧಿಸುತ್ತಲೇ ಬೆಳೆದವರು. ತಾವು ನಂಬಿದ್ದ ಸಿದ್ಧಾಂತಗಳ ಆಧಾರದ ಮೇಲೆ ಸಮ ಸಮಾಜ ನಿರ್ಮಿಸುವ ಪಣತೊಟ್ಟ ಕ್ರಾಂತಿಕಾರಿ ಯೋಗಿಯಾಗಿದ್ದರು. ಕರ್ಮ ಸಿದ್ಧಾಂತಕ್ಕೆ ಪರ್ಯಾಯವಾಗಿ ಬಸವಣ್ಣನವರು ಕಾಯಕ ಸಿದ್ಧಾಂತವನ್ನ ಅನುಷ್ಠಾನಗೊಳಿಸಿದರು. ಕಾಯಕದಲ್ಲಿಯೇ ಕೈಲಾಸ ಕಾಣಬೇಕು, ನಮ್ಮ ಏಳಿಗೆ ದೈಹಿಕ ಮನೋಬಲದಿಂದ ಕೂಡಿರಬೇಕು ಎಂದು ನಂಬಿದ್ದರು. ಅಲ್ಲದೆ ಎಲ್ಲ ತರಹದ ಕಾಯಕ ಜೀವಿಗಳನ್ನು ಒಗ್ಗೂಡಿಸಲು ಈ ಕಾಯಕ ಸಿದ್ಧಾಂತ ಪ್ರೇರಣೆಯಾಯಿತು. ಕಾಯಕವು ಎಷ್ಟು ಮುಖ್ಯವೋ ಶರಣರು ತಾವು ಕೈಗೊಳ್ಳುವ ಕಾಯಕಕ್ಕೆ ಅಷ್ಟೇ ಗೌರವ ನೀಡಬೇಕೆಂದು ಪ್ರತಿಪಾದಿಸಿದರು. ಕಾಯಕ ಸತ್ಯ ಶುದ್ಧವಾಗಿರಬೇಕು, ಸಮಾಜಮುಖಿಯಾಗಿರಬೇಕು ಎಂದು ಬಸವಣ್ಣನವರು ನಂಬಿದ್ದರು. ಅದಕ್ಕಾಗಿ ವೃತ ತಪ್ಪಲು ಸೈರಿಸಬಹುದು, ಕಾಯಕ ತಪ್ಪಲು ಸರಿಸಲಾಗದು ಎಂದು ಕಾಯಕದ ಮಹತ್ವವನ್ನ ಸಾರಿ ಹೇಳಿದರು. ಎಲ್ಲ ತರಹದ ಭೇದಗಳನ್ನ ತೊರೆದು ಎಲ್ಲರನ್ನ ಒಳಗೊಳ್ಳುವ ಸಮಾಜ ನಿರ್ಮಾಣದ ಬಗ್ಗೆ ಬಸವಣ್ಣನವರು ಚಿಂತಿಸಿದರು. ಶ್ರೇಣೀಕೃತ ಸಮಾಜದ ಆಚರಣೆಯಿಂದ ತಳ ಸಮುದಾಯದವರಿಗಾದ ಹಿಂಸೆಯನ್ನರಿತ ಬಸವಣ್ಣನವರು ಎಲ್ಲರನ್ನೂ ವೈಚಾರಿಕ ಕ್ರಾಂತಿಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಒಳಗೊಳ್ಳುವಿಕೆ ಸಿದ್ಧಾಂತಕ್ಕೆ ನಾಂದಿ ಹಾಡಿದರು. ಈ ಕ್ರಾಂತಿಯಲ್ಲಿ ತಳ ಸಮುದಾಯದಿಂದ ಬಂದವರನ್ನು ಮತ್ತು ಮಹಿಳೆಯರನ್ನು ಕಾಣುತ್ತೇವೆ. ಈ ಒಳಗೊಳ್ಳುವಿಕೆ ಸಿದ್ಧಾಂತದಲ್ಲಿ ಬಸವಣ್ಣನವರ ಬದ್ಧತೆಯನ್ನು ಈ ವಚನದಲ್ಲಿ ಕಾಣಬಹುದಾಗಿದೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯನು ಎಮ್ಮಯ್ಯ ಕಾನಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನನ್ನೇತ ಕರೀರಿ ಕೂಡಲ ಸಂಗಯ್ಯ ಎಂದು ಶರಣರನ್ನು ತನ್ನ ಮನೆಯವರೆಂದೇ ಭಾವಿಸಿರುವುದನ್ನು ಕಾಣಬಹುದಾಗಿದೆ. ಅಸ್ಪೃಶ್ಯತೆಯ ಹೆಸರಿನಲ್ಲಿ ದೇವಾಲಯಗಳಿಗೆ ಪ್ರವೇಶ ನಿಷೇಧಗೊಳಿಸಿ ಅಪಮಾನ ತಪ್ಪಿಸುವ ದಿಸೆಯಲ್ಲಿ ಹೋರಾಟಕ್ಕಿಳಿದ ಬಸವಣ್ಣನವರು ಧರ್ಮ ದೇವರುಗಳ ಹೆಸರಿನಲ್ಲಿ ಆಗುತ್ತಿದ್ದ ಶೋಷಣೆಯಿಂದ ಜನರನ್ನು ಮುಕ್ತಗೊಳಿಸಿದ ದೇಹವೇ ದೇವಾಲಯವೆಂಬ ಜಂಗಮ ತತ್ವವನ್ನ ಪ್ರತಿಪಾದಿಸಿದರು. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂಬ ವಚನದ ಮೂಲಕ ತಮ್ಮ ದೇಹವನ್ನೇ ದೇವಾಲಯ ಮಾಡಿಕೊಳ್ಳುವ ಚಲನಾತ್ಮಕ ಜಂಗಮ ಸಿದ್ಧಾಂತದ ಪ್ರಗತಿಪರ ಚಿಂತನೆಯ ಕಡೆ ಸಮಾಜವನ್ನು ಎಚ್ಚರಿಸಿದ ಹಿರಿಮೆ ಬಸವಣ್ಣನವರಿಗೆ ಸಲ್ಲುತ್ತದೆ. ಬಸವಣ್ಣ ಮ್ಯಾಗ್ನಾಕಾರ್ಟ್ ಒಪ್ಪಂದಕ್ಕಿಂತ ಅರ್ಧ ಶತಮಾನದ ಹಿಂದೆಯೇ ಕಲ್ಯಾಣದಲ್ಲಿ ಅನುಭವ ಮಂಟಪವೆಂಬ ವಿಶ್ವಮಾನ್ಯ ಪ್ರಜಾಪ್ರಭುತ್ವದ ಕಲ್ಪನೆಯಾದ ಸಂಸತ್ ಭವನವನ್ನ ನಿರ್ಮಿಸಿ ಜಾಗತಿಕ ಲೋಕಕ್ಕೆ ಸಮತಾವಾದ ಸಮಾನತೆಯ ಸಂದೇಶವನ್ನ ಸಾರುವ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿಯೇ ಜಾಗತಿಕ ಸಮುದಾಯ ಅವರನ್ನು ಸದಾ ಸ್ಮರಣೆ ಮಾಡಿಕೊಳ್ಳುತ್ತದೆ. ಕಲ್ಯಾಣದಲ್ಲಿ ಅಂದು ಬಸವಣ್ಣನವರು ಮಾಡಿದ ಪ್ರಜಾಪ್ರಭುತ್ವದ ಎಲ್ಲ ಪ್ರಯೋಗಗಳು ಜಗತ್ತಿನಲ್ಲಿ ನಡೆದ ಮೊದಲ ಪ್ರಯೋಗಗಳೇ ಆಗಿವೆ. ಬಸವಣ್ಣನವರ ವಚನಗಳಲ್ಲಿ ವಿಶ್ವಸಂಸ್ಥೆ ಘೋಷಿಸಿದ ಎಲ್ಲಾ ಮಾನವ ಹಕ್ಕುಗಳ ವಿಚಾರಗಳೇ ಸೇರಿವೆ. ಸ್ಥಾವರಲಿಂಗಕ್ಕೆ ಪರ್ಯಾಯವಾಗಿ ಇಷ್ಟಲಿಂಗವನ್ನ, ಗುಡಿಗೆ ಪರ್ಯಾಯವಾಗಿ ಅನುಭವ ಮಂಟಪವನ್ನು, ಕರ್ಮ ಸಿದ್ಧಾಂತಕ್ಕೆ ಪರ್ಯಾಯವಾಗಿ ಕಾಯಕ ಸಿದ್ಧಾಂತವನ್ನು ಪ್ರತಿಪಾದಿಸಿ ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ, ಕಾಯಕ, ಅಹಿಂಸೆಯಂತಹ ಮಾನವೀಯ ಮೌಲ್ಯಗಳನ್ನೇ ಜಗತ್ತಿಗೆ ಸಾರಿರುವ ಮೊದಲ ಮಾನವತಾವಾದಿ ಬಸವಣ್ಣ. ಸರ್ವರಿಗೂ ಬಸವ ಜಯಂತಿಯ ಶುಭಾಶಯಗಳು.
ಇದುವರೆಗೆ ಇಂದಿನ ಸುವಿಚಾರ ಕಾರ್ಯಕ್ರಮವನ್ನ ನಡೆಸಿಕೊಟ್ಟವರು ಚಿದಾನಂದ್ ಜಡಿಮಠ್. ಕಾರ್ಯಕ್ರಮ ಮೂಡಿಬಂದದ್ದು BEC ಧ್ವನಿ 90.4 FM ಕಂಪನಾಂಕಗಳಲ್ಲಿ ಬಾಗಲಕೋಟೆಯ ಬಿವಿವಿಎಸ್ ಬಸವೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದ ಸಮುದಾಯ ಬಾನುಲಿ ಕೇಂದ್ರದಿಂದ.